ಎಲ್ಲೈತು ನಿಮ್ಮ ಅತ್ತೆ?
ಅದೇ ಬಂದವರಲ್ಲ ಹೊಸ ಬೀಗ್ರು, ಅವ್ರನ್ನ ಕರ್ಕೊಂಡು ಹೊಲ ಎಲ್ಲ ಸುತ್ತಾಡ್ಸ್ಕೊಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಯ್ತು. ಇನ್ನು ನನಗೆ ಬರ್ಲಿಲ್ಲ. ನಾನು ಅದಕ್ಕೆ ನೀ ಬಿಡು ಅಂತ ಅಡುಗೆ ಪಡ್ಗೆ ಎಲ್ಲ ಮಾಡ್ಬಿಟ್ಟು ಕಾಯ್ಕೊಂಡು ಕುಂತೀವ್ನಿ. ಎಲ್ಲ ವಿಚಾರನೂ ಬೀಗ್ರು ತಾಗ ಮಾತಾಡ್ಬಿಡನಿ ಅಂತ ಹೇಳ್ಬಿಟ್ಟು ನೋಡನಿ ಏನಾಯ್ತದು. ಒಂದು ಮಾತು ಹೇಳಿರ್ಬೇಕು, ಇಲ್ಲ ಅಂತಂದ್ರೆ ಆ ಬಡ್ಡಿ ಬಂಗಾರಿ ಎಲ್ಲ ಮುಳುಗಿಸ್ ತೇಲ್ಸಿ ನನ್ನ ಮಗಳನ್ನ ಹಂಗೆ ಮೊಮ್ಮಗುನ ಬೀದಿಗೆ ಎಳೆದು ಬಿಡ್ತಾಳೆ. ಯಾಕೆ ಬೇಕು ಜಯಮ್ಮ, ಅದಕ್ಕೆ ಕಾಯ್ತಾ ಇವ್ನಿ.
ನಿಮ್ಮ ಅತ್ತೆಗೂ ನಿಮ್ಮ ಬೀಗ್ರಿಗೂ ಏನಾರ ಸಂಬಂಧ ಏನಾರ ಐತಾ?
ಏ ಸುಮ್ಕೆ ಎಂತ ಮಾತಾಡ್ತೀಯ? ನಮ್ಮ ಅತ್ತೆನೂ ಇವಾಗ ನೋಡ್ತಾ ಇರೋದು ಆ ಯಪ್ಪನ್ನ, ಆ ಯಪ್ಪನೂ ಇವಾಗ ಏನೇ ನೋಡ್ತಿರೋದು. ನೀನ್ ನೋಡು, ಬಂದಿದ ತಕ್ಷಣ ಏನೇ ಸಂಬಂಧ ಕೊಟ್ಟಾಗ ನೋಡ್ತೀಯಲ್ಲೇ. ಸುಮ್ಕಿರು, ಎಂತದೂ ಇಲ್ಲ. ವಯಸ್ಸಾಗೈತಲ್ಲ ಇಬ್ರಿಗೂನುವೆ, ಎಲ್ಲ ಕುಂತ್ಕೊಂಡು ಮಾತಾಡ್ತಾರೆ. ಹೊಲ ನೋಡಿಸ್ಕೊಬಿಟ್ಟು ಬರ್ತೀನಿ ಅಂತ ನಮ್ಮ ಅತ್ತೆ ನಿನ್ನೆ ಕರ್ಕೊಂಡು ಹೋಯ್ತು. ನಾನು ಸರಿ ಹೋಗವ ಅಂತ ಹೇಳ್ಬಿಟ್ಟು ಸುಮ್ಕಾದೆ ಅಷ್ಟೇನೇನೆ.
ಏ ನೋಡು, ಸುಮ್ಮನೆ ಸಂಬಂಧ ಕೊಡ್ತೀನಿ ಅಂತಲ್ಲ, ಏನೋ ಸಂಬಂಧಿಕರ ಏನು ಎತ್ತ ಅಂತ ಕೇಳಿದ್ದಷ್ಟೇ ನಿನಿಯ. ಏನೋ ಹೊಸಿ ಶಾನೆ ಇದ್ರಾಗ ಮಾತಾಡ್ತಾ ಇದ್ರು, ಏನೋ ಗೊತ್ತೈತೇನೋ ನಂಗೆ ಮಾತಾಡ್ತಾ ಇದ್ರು, ಅದಕ್ಕೆ ನೀನು ಕೇಳಿದ್ದಷ್ಟೇ ನಿನಿಯ. ನಾನೇ ನೋಡಿದ್ನಲ್ಲ ನಾನು, ಅಲ್ಗೂ ನಿಂಗೇನೆ ಹೇಳೋಣ ಅನ್ಕಂಡೆ. ಯಾಕೆ ಬೇಕು ಸುಮ್ಕೆ ನಿನಿಯ, ನೀನು ಅವ್ರ ಜೊತೆನೇ ಇದ್ದಲ್ಲ, ನಿನ್ ಕೇಳಿಸ್ಕೊತಾರೆ ಅಂತ ಸುಮ್ಕಾದೆ. ಹೋದ್ರೆ ಹೋಗ್ಲಿ ಬಿಡತ್ತಾಗೆ, ಇನ್ನೇನತ್ತ. ನಾನೇ ಅನುಮಾನ ಪಟ್ಟೆ ಅಂತ ಅನ್ನಿಸ್ತದೆ.
ಓ ಅಷ್ಟೇ. ಏನು ಹೇಳ್ತೇಮ್ಮ, ಅವ್ರ ತಾಗ ಮಾತಾಡ್ಬಿಟ್ಟು ನನ್ನ ಮಗಳ ಹೆಸ್ರನಾಗ ಒಂಚೂರು ಏನಾರ ಒಂದು ಅವಳ ಜೀವನಕ್ಕಾಗವಷ್ಟು ಸಿಕ್ಬಿಟ್ರೆ ನೋಡವ, ಆ ಮನೆಯಾಗ ನನ್ನ ಮಗಳಿಗೂ ಒಂದು ಸ್ಥಾನ ಅಂತ ಉಳಿತದೆ. ಇಲ್ಲ ಅಂತ ಹೇಳಿದ್ರೆ ನಾವು ಎಷ್ಟು ಮಾಡಿದ್ರು ಅಷ್ಟೇ ನಿನಿಯ, ಯಾವ ಸ್ಥಾನ ಪಾನ ಅಂತ ನಮ್ಗೇನು ಉಳಿಯಕ್ಕಿಲ್ಲ, ಮಾಡಕ್ಕಿಲ್ಲ. ಅದಕ್ಕೆ ಫಿಕ್ಸ್ ಮಾಡ್ಕೊಬಿಟ್ಟಿವ್ ನಾನು. ನೋಡನಿ ಏನಾಯ್ತದ ಆಗ್ಲಿ, ಮಾತಾಡ್ಬಿಡ್ತೀನ ತಾಗೆ.
ಫಸ್ಟು ಮಾತಾಡು, ನಿನ್ನ ಮಗಳಿಗೆ ಹೇಳು, ಅಲ್ಲಿ ಹುಷಾರಾಗಿರು, ಹೆದರ್ಕೋಬೇಡ ಅಂತ ಹೇಳ್ಬಿಟ್ಟು ಹೇಳ್ಬೇಕಿತ್ತು.
ಹೇಳಿವ್ನಿ, ಬಿಟ್ಬಿಟ್ಟೆ ನಾನು, ಸರಿಯಾಗಿ ಹೇಳಿವ್ನಿ ನಾನು. ಅಜ್ಜಿ ವಿಹಾನು ಬಂದ, ಬಾ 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 ಬಾ. ನಿಮ್ಗೋಸ್ಕರನೇ ಕಾಯ್ತಾ ಇದ್ದೆ. ಎಲ್ಲಿ ಅಜ್ಜಿ ತಾತ ಇಬ್ರು ಬರ್ಲಿಲ್ವೇ? ಅಲ್ಲ ಊಟಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದರು, ಬರ್ಲೇ ಇಲ್ವಲ್ರಾ? ಆ ಅಜ್ಜಿ ನಾನು ತಾತ ಬರೀ ಮಾತಾಡ್ತಾನೆ ಇದ್ರು, ಅದಕ್ಕೆ ನಾನು ಸರಿ ಹೋಯ್ತೀನಿ ಅಂತ ಹೇಳ್ಬಿಟ್ಟು ನಾನು ಬಂದ್ಬಿಟ್ಟೆ ಕಣಜ್ಜಿ. ಬರೀ ಮಾತಾಡ್ತಾರೆ ಅಜ್ಜಿ, ನಂಗೊಂದ್ ಚಾಕ್ಲೇಟ್ ಕೊಡಿಸ್ಲಿಲ್ಲ, ಬಿಸ್ಕೆಟ್ ಕೊಡಿಸ್ಲಿಲ್ಲ, ಸುಮ್ನೆ ಮಾತಾಡ್ತಾನೆ ಇರ್ತಾರೆ. ನಂಗೆ ಎಳ್ನೀರ್ ಒಂದ್ ಕೊಡ್ಸಿದ್ರು, ಎಳ್ನೀರ್ ಕುಡ್ದೆ ಹಂಗೆ ಇಲ್ನ ಮಾತಾಡ್ಕೊಂಡು ನಿಧಾನಕ್ಕೆ ಬರ್ತಾ ಇದ್ರು ಹಾಡ್ ಹೇಳ್ಕೊಂಡು. ಅದಕ್ಕೆ ನಾನು ವಾಪಸ್ ಓಡ್ ಬಂದ್ಬಿಟ್ಟೆ. ಏನು ಹಾಡ್ ಹೇಳ್ಕೊಂಡು ಬರ್ತಾ ಇದ್ರೆ? ಏ ಸುಮ್ಕಿರು, ಹಾಡ್ ಯಾಕೆ ಹೇಳ್ಕೊಂಬಿಟ್ಟು ಬರ್ತಾರೆ? ನೀನೆಲ್ಲ ಸುಮ್ನೆ ಏನೋ ಅನ್ಕೊಂಡಿದ್ಯಾ ಅಂತ ಅನ್ನಿಸ್ತದೆ. ಹಾಡೆಲ್ಲಿ ಹೇಳ್ತಾರೆ? ಇಲ್ಲ ಅಜ್ಜಿ, ಮ್ಯೂಸಿಕ್ ಹೇಳ್ತಿದ್ದವರು, ಕೈ ಕೈ ಹಿಡ್ಕೊಂಡು ಮ್ಯೂಸಿಕ್ ಹೇಳ್ಕೊಂಡು ಬರ್ತಾ ಇದ್ರು, ಫ್ರೆಂಡ್ ಅಂತೆ ಅವರು. ನಾನು ಅದಕ್ಕೆ ಬಡ ಬಡ ಅಂತ ಓಡ್ಬಿಟ್ಟು ಹಂಗೆ ಓಡ್ ಬಂದ್ಬಿಟ್ಟೆ.
ನಾನು ಹೇಳ್ದೆ ಈ ಪೊದ್ದಿಗೆ ಏನೋ ಐತೆ ಅಂತ ಹೇಳಿದ್ರೆ ಇವಳು ಕೇಳಿಸ್ಕೊಳ್ಳೋದೇ ಇಲ್ಲ. ಏ ಇಲ್ಲ ಏಳು, ಇಲ್ಲ ಏಳು ಅಂತಾಳೆ. ಏ ಇಲ್ದಿದ್ದೆ ನಿನಿಯ ಬೆಂಕಿ ಇಲ್ದಿದ್ದೆ ನಿನಿಯ ಹೊಗೆ ಆಡ್ತದ. ಈಗ ನೋಡು, ಅವನು ವಿಹಾನ್ ಸುಳ್ಳು ಹೇಳ್ತಾನ, ಚಿಕ್ಕ ಮಗ ನಡೆದಿರೋದನ್ನೇ ಹೇಳ್ತಾ ಇರ್ತಾನೆ. ನೀನ್ ಅದನ್ನೆಲ್ಲ ಕೇಳಿಸ್ಕೊಳ ಅಂತ ಇದಕ್ಕೆ ಹೋಗಕ್ಕಿಲ್ವಲ್ಲ ಗೋಜ್ಗೆ ನಿನಿಯ. ಯಾವ ಹೇಳ್ತಿದ್ರು ಕಣ್ಮಗ?
ಗೊತ್ತಿಲ್ಲ ನನ್ಗೆ, ಹಾಡ್ ಹೇಳ್ತಾ ಇದ್ರು ಅಷ್ಟೇನೆ, ಯಾವ್ದೋ ಹಾಡ್ ಹೇಳ್ತಾ ಇದ್ರು. ಏ ಜಯಮ್ಮ, ಏನಾರ ಇರ್ಬೋದು ಅಂತೀಯೇನೆ? ನನ್ಗೆ ಯಾಕೋ ಇವನು ಹೇಳಿದ್ ನೋಡ್ಸ್ಕೊಂಡ್ರೆ ಇಲ್ಲ ಇಲ್ಲ ಮನೆಗ್ ಬಂದ್ಮೇಲೆ ನಮ್ಮ ಅತ್ತೆ ಕೈ ಕೈ ಹಿಡ್ಕೊಂಡು ಓಡ್ತಾಳ ಅಂತ ಅಲ್ವೇ? ಈ ಮನೆಯಾಳ ಅತ್ತೆ ಹಿಂಗೆಲ್ಲ ಮಾಡ್ಬಿಟ್ರೆ ನನ್ನ ಮಾನ ಮರುವದಿ ಎಲ್ಲ ಹೋಗಕ್ಕಿಲ್ವಾ? ಆಮೇಲೆ ಬಡ್ಡಿ ಬಂಗಾರಿ ಸುಮ್ಮನೆ ಬಿಡ್ತಾಳ, ನಮ್ಮನ್ನ ಹಾಕೊಂಡು ಚೆನ್ನ ಚಿತ್ರನ್ನ ಮಾಡಾಕ್ಬಿಡ್ತಾಳೆ. ನಮ್ಮ ಅತ್ತೆಗೆ ಎಷ್ಟು ಹೇಳಿದ್ರು ಕೇಳಿಸ್ಕೊಳಕ್ಕಿಲ್ವಲ್ಲೇ? ನಮ್ಮ ಅತ್ತೆ ಕತ್ಗೋಗು, ಹೋಗಿ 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 ಹೋಗಿ. ಏನ್ ಮಾಡೋದಪ್ಪ ಇವಾಗ? ನಮ್ಮ ಅತ್ತೆಗೋಸಿ ಬುದ್ಧಿ ಹೇಳ್ಬೇಕು.
ಅಲ್ಲ ಮಗ, ಇನ್ನೇನೇನ್ ಮಾತಾಡ್ತಾ ಇದ್ರಪ್ಪ?
ಐಸ್ ಕ್ರೀಮ್ ಕೊಡಿಸ್ತೀರಾ ಹೇಳ್ತೀನಿ.
ಹೇಳ ಬಂಗಾರಿ, ನಿಂಗೆ ಐಸ್ ಕ್ರೀಮ್ ಏನು ಏನ್ ಬೇಕಾದ್ರೂ ಕೊಡಿಸ್ತೀನಿ. ನನ್ನ ಗಂಡನ ವಿಷಯನ ನೀನೇ ತಾನೇ ಹೇಳ್ಬಿಟ್ಟು ಎಲ್ಲ ಒಳ್ಳೆ ಕೆಲಸ ಮಾಡಿದ್ದು. ಅದೇನ್ ಮಾತಾಡ್ತಿದ್ರು ಹೇಳಪ್ಪ. ಹಾ, ಏನೇನ್ ಗೆಪ್ತಿ ಆಯ್ತು ಅದನ್ನೆಲ್ಲ ಹೇಳು. ಹಾ, ನಿನ್ಗೆ ಆಮೇಕಿಂದ ನಾನು ಕರ್ಕೊಂಡು ಹೋಗ್ಬಿಟ್ಟು ನಿಂಗೆ ಐಸ್ ಕ್ರೀಮ್ ಕೊಡಿಸ್ತೀನಿ.
ಮತ್ತೆ ನನಗೆ ಚಾಕ್ಲೇಟ್ ಕೊಡ್ಸು ಅಂತ ಕೇಳಿದ್ರೆ ಅಜ್ಜಿ ಚಾಕ್ಲೇಟ್ ಬೇಡ, ಒಂದ್ 2 ಎಕರೆ ಹೊಲನ ನಾ ಇವನ ಹೆಸರು ಬರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇತ್ತು ಅಜ್ಜಿ.
ಆಮೇಲೆ
ಆಮೇಲೆ ಆಮೇಲೆ ಅಷ್ಟೇ, ಇವನಿಗೆ ಮಾಡ್ಕೊಡು, ಇವನು ಚೆನ್ನಾಗಿರ್ಬೇಕು, ನನ್ನ ಮೊಮ್ಮಗಳು ಜೀವನ ಚೆನ್ನಾಗಿರ್ಬೇಕು. ಆಮೇಲೆ ಆ ಬಂಗಾರಿಗೆ ಎದ್ರು ಬೇಡ ನೀನು, ನೀನ್ ಎದ್ರುಕೊಳ್ದಿದ್ದಂಗ್ ಮಾಡ್ಕೊಡು ಅಂತ ಹೇಳ್ತಾ ಇತ್ತು.
ಹೋಗತ್ತ, ನಮ್ಗಿನ್ನ ಶಾನೆ ಫಾಸ್ಟ್ ಆಗೈತಿ. ಮತ್ತೆ ನಿನ್ನ ಮಗಳು ಮೊಮ್ಮಗಂಗೆ ಹೆಂಗನೂ ಸೆಟ್ಲು ಮಾಡ್ಸಕ್ಕೆ ಅಂತ ಓಡಾಡ್ತಾ ಐತಿ ಅನಿಸ್ತದ ಕಣ್ಪದ್ದಿ.
ಹೂನೆ. ಆಮೇಲೆ ನಾವಿಬ್ರು ಅವಾಗ ಎಷ್ಟು ಸಂದಕ್ಕಿದ್ವಿ, ಈಗ ನೋಡಿ ಹೆಂಗಾಗಿದೀವಿ, ವಯಸ್ಸಾಗೋಗ್ಬಿಟ್ಟೈತೆ. ನೀನು ನನ್ನೇ ಮದ್ವೆ ಮಾಡ್ಕೋಬೇಕಿತ್ತು, ಚೆನ್ನಾಗಿರೋದು ಅಂತ ಹೇಳಿ ಹೇಳ್ತಾ ಇತ್ತು ಅಜ್ಜಿ. ಈಗ ಐಸ್ ಕ್ರೀಮ್ ಕೊಡ್ಸು ನನ್ಗೆ, ಐಸ್ ಕ್ರೀಮ್ ಪ್ಲೀಸ್ ಅಜ್ಜಿ.
ಏ ಕೊಡಿಸ್ತೀನಿ ಅಂತ ಹೇಳ್ದ್ನಲ್ಲಪ್ಪ, ಮುಂದೆ ಕೇಳು ಮುಂದೆ ಕೇಳು ಏನ್ ಮಾತಾಡ್ತಿದ್ರು ಅಂತ.
ನನ್ಗೆ ಅಷ್ಟೇ ಗೊತ್ತಿರೋದು, ನಾನು ಅಷ್ಟೇ ಹೇಳೋದು, ನನಗೆ ಇಷ್ಟೇ ಗೊತ್ತಿರೋದು. ಅಜ್ಜಿನೂ ತಾತ ಫ್ರೆಂಡ್ಸ್ ಅಂತೆ, ಮೊದ್ಲಿಂದನೂ ಒಂದೇ ಊರಾಗಿದ್ರಂತೆ ಫ್ರೆಂಡ್ಸು. ನಾನು ನಿನ್ ಜೊತೆನೇ ಇರ್ಬೇಕು ಅಂತ ಅನ್ನಿಸ್ತೈತೆ, ನನ್ಗೆ ಊರ್ ಬಿಟ್ಟು ಹೋಗಕ್ ಇಷ್ಟ ಇಲ್ಲ, ಪ್ಲೀಸ್. ಆಮೇಲೆ ನೀನು ನಾನು ಅವತ್ತೇ ಮದುವೆ ಮಾಡ್ಕೊಂಡಿದ್ರೆ ಚೆನ್ನಾಗಿರೋದು. ಆಮೇಲೆ ಇನ್ನೇನು, ನಾನು ಇವತ್ತು ನಾಳೆ ನಾಡದ್ದೆಲ್ಲ ಇಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ. ಆಮೇಲೆ
ಪದ್ದಿ ಮುಗೀತು ಮುಗೀತು ಕತೆ. ಯಾವ್ದೋ ಹಳೆ ಲವ್ ಮ್ಯಾಟ್ರು ಅನಿಸ್ತದೆ.
ಅಷ್ಟೇ ಅಷ್ಟೇ, ನಂಗೆ ಕೊಡ್ಸಿದ್ರೆ ಐಸ್ ಕ್ರೀಮ್ ಅಜ್ಜಿ.
ಕೊಡಿಸ್ತೀನಿ ಕೊಡಿಸ್ತೀನಿ ಇರು, ಊಟ ಮಾಡ್ಬಿಡು, ಕರ್ಕೊಂಡು ಹೋಗ್ಬಿಟ್ಟು ಕೊಡಿಸ್ಬಿಡ್ತೀನಿ.
ಅಜ್ಜಿ, ಅದೇ ಒಂದ್ ಅಂಕಲ್ ಇತ್ತಲ್ಲ ನಮ್ಮ ಮನೆಗೆ, ಒಂದು ಟೋಪಿ ಹಾಕೊಂಡು ಒಂದ್ ಅಂಕಲ್ ಇತ್ತಲ್ಲ, ಆ ಅಂಕಲ್ ಮದ್ವೆದು ಅಜ್ಜಿ ಹೇಳ್ತು, ಮಾತಾಡ್ತಾ ಇತ್ತು ಮದ್ವೆ ಮಾಡಿಸ್ತೀನಿ ಅಂತ ಹೇಳಿ. ಅಷ್ಟೇ ಅಜ್ಜಿ ನಂಗೆ ಗೊತ್ತಿರೋದು.
ಜಯಮ್ಮ, ನಮ್ಮ ಅತ್ತೆ ಒಂದು ಗತಿ ಮಾಡ್ತಾವಳೆ. ಅಲ್ಲ, ಬೊಲ್ಬುದ್ವಂತೆ ಎಲ್ಲ ನನ್ನ ಮಗಳ ಹೆಸ್ರು ಮಾಡಿಸ್ಕೊಡಕ್ಕೂ ಪಿಲಾನ್ ಮಾಡ್ತೈತೆ. ಅಂದ್ರೆ ನೀನು ಹೇಳ್ದಂಗೆ ನೀ ಇಬ್ರು ಹಳೇ ಲವ್ ಗಿವ್ ಏನಾರ ಐತಿ ಅಂತೇನೆ?
ನಾನು ಹೇಳಿಲ್ವ ನೆನ್ನೆ ನಿನ್ಯ ನುಲ್ಕೊಂಡು ಮಾತಾಡ್ತಾ ಇದ್ರು ಇಲ್ಲಿ ಅಂತ? ನೀನೇ ನನ್ನ ಮಾತು ಕೇಳಲಿಲ್ಲ. ನಾನು ಹೇಳಿದ್ರು ನಾನು ಯಾಕ್ಲೆ ಸುಳ್ಳು ಹೇಳಿ ಪದ್ದಿ? ಇಬ್ರು ನುಲ್ಕೊಂಡು ನುಲ್ಕೊಂಡು ಮಾತಾಡೋದು ನಾನೇ ಕೊಂಡಾರ ನಿನ್ಯ ಕಂಡಿವ್ನಿ. ಅದೇನೋ ಸುಮ್ಮ ಸುಮ್ಮನೆ ಹೇಳ್ತೀನಿ ನಾನು. ನೋಡು, ಇದು ಒಳ್ಳೆ ಚಾನ್ಸು. ನಿಮ್ಮ ಅತ್ತೆ ಹಿಡ್ಕೊಂಡು ಹೆಂಗಾರ ಮಾಡ್ಬಿಟ್ಟು ಮಗಳ ಹೆಸ್ರಿಗೋ ಮೊಮ್ಮಗನ ಹೆಸ್ರಿಗೋ ಏನೋ ಹೊಸಿ ಆಸ್ತಿ ಬರಂಗೆ ಮಾಡ್ಬಿಟ್ಟು ನಮ್ಮ ಜೀವನ ನಾವು ಸೆಟ್ಲು ಮಾಡಿಸ್ಕೋಬೇಕಷ್ಟೇ ನಿನಿಯ. ನಿಮ್ಮ ಅತ್ತೆ ನಿನಿಯ ಒಳ್ಳೆ ಕೆಲಸ ಮಾಡ್ತಾವಳು ಇವಾಗ. ಮಾಡಿದ್ರೆ ಮಾಡ್ಲಿ ಬಿಡು, ಮೊಮ್ಮಕ್ಳಿಗೆ ಒಳ್ಳೇದಾಗ್ಲಿ ಅಂತಾನೆ ಮಾಡ್ತಾವಳಲ್ಲ. ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ನಿನಿಯ ಬಿಟ್ಬಿಡು, ಎಲ್ಲ ಒಳ್ಳೇದಾಯ್ತದೆ, ಸರಿನಾ? ಆದರೆ ಹೊಸಿ ಬಂಗಾರ ಮುಂತ ಹುಷಾರಾಗಿರು. ಮದುವೆ ಪದುವೆ ಅಂತ ಮಾತಾಡ್ತಾವಳಲ್ಲ ಈ ಹುಡುಗ, ಯಾವುದು ಅಂತ ಗೊತ್ತಾಗ್ಲಿಲ್ಲ ಕಣವ ಮದುವೆ. ನಿಮ್ಮ ಓಹೋ ಮೊಮ್ಮಗು ಏನಾರ ಕೊಟ್ಬಿಡ್ತಾನೆ, ಕೊಟ್ಬಿಡ್ತಾಳೇನೋ ನಿಮ್ಮ ಅತ್ತೆ. ಮೊಮ್ಮಗವನೆಲ್ಲ ಬಡ್ಡಿ ಬಂಗಾರಮ್ಮನ ಮಗಳಿಗೇನಾರ ಕೊಟ್ಬಿಡ್ತಾಳ ಅಂತ ಹೇಳ್ಬಿಟ್ಟು ಹೋಗತ್ತಾಗೆ. ನಿಮ್ಮ ಅತ್ತೆ ಇಲ್ಲೆಲ್ಲ ಪಿಲಾನ್ ಮಾಡ್ತಿಲ್ಲ, ಮೊದ್ಲೇ ಹಳೆ ತಲೆ ಅಲ್ವಾ, ಎಲ್ಲೆಲ್ಲೆಲ್ಗೋ ಹೋಗಿ ಪಿಲಾನ್ ಮಾಡ್ಕೊಂಡು ಕುಂತವಳೆ ಅಂತ ಅನ್ನಿಸ್ತದೆ ಪದಿ. ಹೋಗತ್ತಾಗೆ.
ಮತ್ತೆ ಇಷ್ಟು ಬುದ್ಧಿವಂತೆ ಹಿಂಗೆಲ್ಲ ತಲೆ ಉಪಯೋಗಿಸ್ತಾಳೆ ಅಂತ ಗೊತ್ತಿರಲಿಲ್ಲ ಕಣವ ನಂಗೆ. ಏನೋ ಅಡ್ಡ ದಿಡ್ಡಿ ಗೊತ್ತಿತ್ತು ನನಗೆ. ಈಗ ನೋಡು ಏನ್ ತಲೆ ಉಪಯೋಗಿಸ್ಕೊಂಡೆಲ್ಲ ಮಾಡ್ತಾವಳೆ ಅಂತ.
ಏ ಪದ್ದಿ,
ಅತ್ತೆ,
ಅವ್ನು ವಿಹಾನ್ ಬಂದೇನೆ ಮನೆಗೆ. ಅಯ್ಯ, ಕೈ ಹಿಡ್ಕೊಂಡಿದ್ರೆ ಬಿಟ್ಟು ಕಿತ್ತು ಬಿಸಾಕಿ ಬಡ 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 ಅಂತ ಓಡೇ ಬಂದ್ಬಿಟ್ಟ ಅವನಂತೂ. ಹಿಡ್ಕೊಂಡು ಹಿಡ್ಕೊಂಡು ಸಾಕಾಗೋಯ್ತು ನೋಡು. ಬೀಗ್ರು ಬಂದ್ರು, ಎದಳು, ಎಲೆ ಹಾಕ್ಬಿಟ್ಟು ಸಂದಕ್ ಊಟ ಬಡಿಸು. ನಾನು ಜೊತೆ ಕೂತ್ಕೊತೀನಿ ಊಟಕ್ಕೆ. ಹಂಗೆ ನೀವು ಊಟಕ್ಕೆ ಬಡಿಸು, ಮುಂದಿಂದೆಲ್ಲ ನೋಡ್ಕೊತೀನಿ ನಾನು. ನೀನು ಎದ್ದು ಊಟಕ್ಕೆ ಊಟಕ್ಕೆಲ್ಲ ಹಾಕು, ಎದಳು, ಎಲೆ ಹಾಕು. ಬಂದಿರೋನ ಸಂದಕ್ ನೋಡ್ಕೊಂಡ್ರೆ ತಾನೆ ಅಲ್ಲಿ ನನ್ನ ಮೊಮ್ಮಗಳು ಸಂದಕ್ಕಿರೋದು.
ಹಾ ಹೌದತ್ತೆ, ಹಾಕ್ತೀನಿ ಹಾಕ್ತೀನಿ, ಈಗಲೇ ಹಾಕ್ತೀನಿ. ವಿಹಾನ್ ಈಗ ಒಳಗಡೆ ಹೋಗವ್ನೆ, ಐಸ್ ಕ್ರೀಮು ಅಂತ ಹೇಳ್ತಿದ್ದ, ಕೊಡಿಸ್ತೀನಿ. ಇನ್ನೇನತ್ತೆ ಸಮಾಚಾರ?
ಏನು ಇಲ್ವೇ, ಯಾಕೋ ಬೋಲ್ ಖುಷಿಯಾಗಿದ್ದೀನಿ ನಾನಂತೂ. ಬೋಲ್ ಬೋಲ್ ಖುಷಿ ಆಯ್ತೈತೆ ಎಲ್ಲನೂ, ಹೆಂಗೋ ಸೊರೈತೈತೆ ಅಂತ ಅನ್ನಿಸ್ತೈತೆ ನನಗೂ. ಅದೇನೋ ಎಲ್ಲ ಸೊರೋಗ್ಬಿಟ್ರೆ ಅಷ್ಟೇ ಸಾಕು. ಸರಿ ತಕ ಆಯ್ತು, ಏನೋ ನೋಡಿ ಮಾತಾಡಿ. ನಾನು ಅವ್ರ ಕೈ ಕಾಲ್ಗೆಲ್ಲ ನೀರು ಕೊಟ್ಬಿಟ್ಟು ಬರ್ತೀನಿ. ಅಷ್ಟ್ರಾಗೆ ಬೇಗ ಎಲೆ ಪಲೆ ಹಾಕು.
ಸರಿ ಅತ್ತೆ, ಆಯ್ತು.
ಹಂಗೆ ಪದ್ದಿ, ಆ ಬಂಗಾರಮ್ಮನ ಜಮೀನಾಗೆ ಯಾವ ಕಡೆ ಭಾಗ ಸಂದಕೈತೆ ಅಂತ ಹುಸಿ ನೋಡ್ಕ, ಸರಿನಾ? ನಮ್ಮ ಅಮ್ಮಗನ ಹೆಸ್ರಿಗೆ ಏನಾರ ಮಾಡ್ಬಿಟ್ಟು ಮಾಡಿಸ್ಬಿಡೋಣ.
ಹಾ ಸರಿ ಅತ್ತೆ, ಆಯ್ತು. ಲೇ ಜಯಮ್ಮ, ನಮ್ಮ ಅತ್ತೆ ನನಗಿನ್ನ ಖತರ್ನಾಕ್ ಐಡಿಯಾ ಉಪಯೋಗಿಸ್ಬಿಟ್ಟು ಎಲ್ಲನೂ ಇವನ ಹೆಸ್ರು ಮಾಡ್ಸಕ್ಕೆಲ್ಲ ಮಾಡ್ತೈತೆ ಅನ್ನಿಸ್ತದೆ. ಹೆಂಗೋ ನಮ್ಮ ಅತ್ತೆ ದೆಸೆಯಿಂದ ಆದ್ರೂ ಆಸ್ತಿ ಎಲ್ಲ ನನ್ನ ಮಗಳ ಹೆಸ್ರಿಗೂ ಮೊಮ್ಮಗನ ಹೆಸ್ರಿಗೂ ಬಂದ್ಬಿಟ್ರೆ ಅದಕ್ಕಿನ್ನು ಕುಸಿ ಬಿಸಿ ಏನಾರ ಬೇಕೇನೆ ನಮಗೆ? ಅಪ್ಪ ದೇವ್ರಾಗ ದೇವ್ರಿಗೆ ಕಳಿಸ್ಬಿಟ್ಟವನೇ ಅನ್ನಿಸ್ತದೆ. ಎದ್ದಳು, ಊಟ ಮಾಡ್ಬಡ್ಸಿದ್ರೆ ನನಗೇನು ಸಂದಕ್ ಸಂದಕ್ ಅಡುಗೆ ಮಾಡಿ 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 ಬಡಿಸ್ತೀನಿ, ತಿನ್ಕೊಂಡು ಏನಾರ ಮಾಡ್ಕೊಂಡ್ಲಿ ಅಷ್ಟೇ ನಿನ್ನೆ. ಬಾ ಹೋಗೋಣ.
ನೋಡಿ ಪಾಪ, ನಾನು ಬಡಿಸ್ತೀನಿ ಊಟನ.